ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ನಾನು ಬಾಳೆಕಾಯಿ ಹೂವು ಇದೆಯಲ್ಲ ನೋಡ್ರಿ, ಬಾಳೆಕಾಯಿ ಹೂವಲ್ಲಿ ನೋಡಿ ಈ ಥರ ನೀರು ಹಾಕಿ ಸ್ವಲ್ಪ ನೆನೆಸ್ಕೊಂಡಿದ್ದೀನಿ. ಪಕೋಡ ಮಾಡೋಣ ಅಂತ ಫ್ರೆಂಡ್ಸ್. ಇವಾಗ ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡ್ರಿ, ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂತೀನಿ, ಮತ್ತು ಗರಂ ಮಸಾಲ, ಇದು ನೋಡಿರಿ ಕಾರ್ನ್ಫ್ಲೋರು ಎಲ್ಲ ಒಂದು ಇದ್ರಕ್ಕೆ ಹಾಕ್ಕೊಂತೀನಿ. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ಫ್ರೆಂಡ್ಸ್. ಖಾರ ನಾವು ನೋಡಿ ಎಷ್ಟು ಬೆಸ್ಟ್ ಅಷ್ಟು ಖಾರ ಹಾಕ್ಕೊಳೋದು. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಸೋಣ. ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಳ್ಳೋಣ. ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದು. ಕಿಡ್ನಿಗಳ್ದಲ್ಲಿ ಕಲ್ಲಿದ್ರೆಲ್ಲ ಕರಗ್ತೈತೆ. ಇದು ಅಷ್ಟೇ, ಇದ್ರ ದಿಂಡು ಅಷ್ಟೇ. ದಿಂಡು ಬೆಳಗ್ಗೆ ಹೊತ್ತು ಜ್ಯೂಸ್ ಮಾಡ್ಕೊಂಡು ಮಿ ಹಾಕ್ಕೊಂಡು ಅದು ಕುಡಿಬೇಕು ಜ್ಯೂಸು. ದಿಂಡು ಮಿಕ್ಸಿಗೆ ಹಾಕೊಂಬಿಡ್ಬೇಕು. ಹಾಕ್ಕೊಂಡು ಜ್ಯೂಸ್ ಆತೈತೆ. ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಕುಡಿಬೇಕು. ಕಿಡ್ನಿಯಲ್ಲಿ ಕಲ್ಲೆಲ್ಲ ಕರಗುತ್ತೆ. ನೋಡಿರಿ, ಎಲ್ಲ ಕಲ್ಸ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಕಲ್ಸ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಅದು ಉಪ್ಪು ಎಲ್ಲ ಖಾರ ಎಲ್ಲ ಇದ್ರ ಹೂವು ಹಿಡಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆಗೆ ಫ್ರೈ ಮಾಡ್ತಾಯಿದ್ದೀನಿ ಹಾಕ್ಬಿಟ್ಟು. ಆಯಿತು ಪಕೋಡ. ನೋಡಿರಿ ಎಷ್ಟು ಚೆನ್ನಾಗೈತೆ ನೋಡಿರಿ, ಗರಿ ಗರಿ ಆಗೈತೆ ಫ್ರೆಂಡ್ಸ್. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಮಾಡ್ಕೊತೀನಿ ಮನೆಯಲ್ಲಿ ಬಾಳೆ ದಿಂಡಲ್ಲಿ ಬಾಳೆ ಹೂವು. ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Bye friends.